ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ನಮ್ಮ ಆರಾಧನಾ ಸಿಡಿದೆದ್ದೆ ಬಿಟ್ಲು, ರೊಚ್ಚಿಗೆದ್ದ ಆರಾಧನಾ ಕಾಳಿಕಾಂಬೆ ಆಗ್ಬಿಟ್ಲು ಅಂತಾನೆ ಹೇಳ್ಬೋದು. ಮೈ ಗಾಡ್, ಕೊಟ್ಲಲ್ಲಪ್ಪ ಅಮ್ಮುಗೆ ಬಿಗ್ ಶಾಕ್. ಏನಾಯ್ತು ಈ ಕಡೆ ಅಮ್ಮು ಪ್ಲಾನ್ ಎಲ್ಲ ಕೂಡ ಉಲ್ಟಾ ಹೊಡಿತಾ ಇದೆ. ರೇಷ್ಮಾ ವಿರುದ್ಧ ತಿರುಗ್ಬಿದ್ದಾಳೆ ಅಮ್ಮು ಆರಾಧನಾ. ಹಾಗಿದ್ರೆ ಏನಾಯ್ತು ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ನೆಲ ಉರಿಸ್ತಿದ್ದಾನೆ ಸುಶಾಂತ್, because ಇಲ್ಲಿ ಗ್ಲಾಸನ್ನ ಬೇಕು ಅಂತ ಹೊಡೆದಾಕದಂತ ರೇಷ್ಮಾ ಆಟನ ನೋಡಿದ್ದೆ. ಇಲ್ಲಿ ಸುಶಾಂತೆ ಬಂದು ನೆಲ ಉರಿಸ್ತಿದ್ದಾನೆ. ಆದ್ರೆ ನಡುವೆ ಆರಾಧನಾ ಬಂದಿದ್ದೆ ತನ್ನ ಗಂಡನ್ ನೋಡಿ, ನೀವು ಹೋಗಿ ನಾನು ಇದನ್ನ ಒರೆಸ್ತೀನಿ ಅಂದಾಗ, ಬೇಡ ನಾನೇ ಒರೆಸ್ತೀನಿ, ನಾನು ಮಾಡಿರೋ ತಪ್ಪಿಗೆ ನಿಮ್ಗೆ ಯಾಕೆ ಶಿಕ್ಷೆ, ನೀವು ಅನುಭವಿಸ್ತಿರುವುದನ್ನ ನೋಡೋಕ್ಕಾಗ್ತಿಲ್ಲ, ನನ್ನ ತಪ್ಪಿಂದ ನೀವು ಇಷ್ಟೆಲ್ಲ ಪಾಡು ಪಡ್ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಗಂಡನ ಕಷ್ಟ ಸುಖದಲ್ಲಿ ಹೆಂಡತಿ ಪಾಲ್ದಾರಳಾಗಿರ್ತಾಳೆ. ನಾನು ಮಾಡ್ತೀನಿ, ನೀವು ಹೊರಡಿ, ನೀವು ಈ ರೀತಿ ಮಾಡೋದು ನಂಗೆ ಇಷ್ಟ ಇಲ್ಲ ಅಂದಾಗ ಯಾಕೆ ಏನು ಅಂತ ಕೇಳ್ತಿದ್ದಾರೆ. ನಾನೇ ಮಾಡ್ತೀನಿ ಅಂತಿದ್ರೆ ಯಾಕೆ ಅಂದರೆ ನೀವು ನನ್ನ ಗಂಡ, ನನ್ನ ಗಂಡ ಈ ರೀತಿ ನನ್ನ ಕಣ್ಮುಂದೆನೆಲ್ಲ ಉರ್ಸೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಜೊತೆಗೆ ಇದೆಲ್ಲ ತದನಂತರ ಆಗಿದ ನಂತರ ಈ ಕಡೆ ಅಮ್ಮು ಇದನ್ನೆಲ್ಲ ನೋಡ್ಕೊಂಡು ಫುಲ್ ಖುಷಿ ಪಡ್ತಾ ಇದ್ರೆ ಗಣಪತಿ ಅಂಕಲ್ ಕೂಡ ಮಜಾ ತಗೋತಾ ಇದ್ದಾರೆ. ನೋಡಿದ್ಯಾ ಅಮ್ಮು, ಖುಷಿ ಆಗ್ತದೆ ಅಲ್ವಾ ನಿನಗೆ ತುಂಬಾನೇ ಅಂತ ಹೇಳ್ತಿದ್ರೆ ಖುಷಿ ಆಗದೆ ಇರತ್ತ, ಆರಾಧನಾ ಎಷ್ಟೆಲ್ಲ ಹಾರಾಡ್ತಾ ಇದ್ಲು. ಆದ್ರೆ ಈ ರೇಷ್ಮಾ ಸರಿಯಾಗಿ ಟಾಂಗ್ ಕೊಡ್ತಿದ್ದಾಳೆ, ಸರಿಯಾಗಿ ಆಟ ಆಡಿಸ್ತಿದ್ದಾಳೆ. ಅಬ್ಬಬ್ಬ, ಇವಳು ಈ ರೀತಿ ಆಟ ಆಡಿಸ್ತಾಳೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಒಳ್ಳೆ ಗೇಮೇ ಪ್ಲೇ ಪ್ಲೇ ಮಾಡ್ತಿದ್ದಾಳೆ, ಒಳ್ಳೆ ಗೇಮ್ನ ಅಂತ ಹೇಳ್ತಿದ್ರೆ ಇಲ್ಲಿ ಅಮ್ಮು ನೋಡಿದ್ಯಾ ಅಮ್ಮು, ನೀನೇ ಸುಮ್ಮನೆ ಹೆದರ್ಕೊಂಡ್ಬಿಟ್ಟೆ ರೇಷ್ಮಾ ಮನೆಗೆ ಬಂದಿರೋದ್ರಿಂದ ಏನೇನೋ ಆಗತ್ತೆ ಅಂತ. ನೋಡಿದ್ಯಾ ಆರಾಧನನ ಹೇಗೆ ಆಟ ಆಡಿಸ್ತಿದ್ದಾಳೆ ಅಂತ. ಈಗ ಅವಳು ಇಲ್ಲಿಗೆ ಬಂದಿರೋದ್ರಿಂದ ನಮ್ಗೆ ಒಳ್ಳೇದೇ ಆಗಿದೆ, ಇಲ್ಲ ಅಂದ್ರೆ ಖಂಡಿತ ಇದೆಲ್ಲ ಕೂಡ ಮಿಸ್ ಆಗ್ಬಿಡ್ತಿತ್ತು ಅಂತ ಹೇಳ್ತಿದ್ರೆ ಹೌದು, ನನಗೂ ಕೂಡ ಹಾಗೆ ಅನ್ನಿಸ್ತದೆ, ಸುಮ್ಮನೆ ವಿನಾಕಾರಣ ನಾನೇ ಹೆದರ್ಕೊಂಡ್ಬಿಟ್ಟೆ. ಇವಳು ನಾನು ಅನ್ಕೊಂಡಕ್ಕಿಂತ ತುಂಬಾ ಕಿಲಾಡಿ ಚಾಲು ಇದ್ದಾಳೆ, ಸಖತ್ತಾಗಿ ಆರಾಧನನ ಆಟ ಆಡಿಸ್ತಿದ್ದಾಳೆ ಅಂತ ಹೇಳ್ತಾಳೆ ಅಮ್ಮು. ನಂತರ ಇಲ್ಲಿ ರೇಷ್ಮಾನ ಕರ್ಸ್ಕೊಂಡಿದ್ರೆ ಈ ಕಡೆ ರೇಷ್ಮಾ ಬಂದಿದೆ, ಏನು ನನ್ನನ್ನು ಯಾಕೆ ಕರ್ಸ್ಕೊಂಡ್ರಿ, ಏನೋ ಮಾತಾಡ್ಬೇಕು ಅಂತ ಅನ್ಕೊಂಡ್ರಂತೆ. ಏನು ಖಂಡಿತ ನೀವು ನನ್ನನ್ನು ಈ ಮನೆಯಿಂದ ಓಡಿಸ್ಬೋದು ಅಂತ ಅನ್ಕೊಂಡಿದ್ರೆ ಈ ಮನೆಯಿಂದ ಹೊರಡೋಕ್ಕೂ ಮುನ್ನ ನಾನು ನಿಮ್ಗೆ ಏನು ಮಾಡಿದ್ರಿ ಅನ್ನೋದನ್ನ ನಿಮ್ಮ ಮುಖವಾಡನ ಬಟಾಬೈಲ್ ಮಾಡೇ ಹೋಗೋದು, ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ರೆ ಕೂಲ್ ರೇಷ್ಮಾ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಹೌದು, ನಿನ್ನೆ ನೀನು ಆ ರೀತಿ ನಡ್ಕೊಂಡಿದ್ರೆ ನನಗೆ ಕೋಪ ಬಂದಿದ್ದು ನಿಜ. ಯಾಕಂದ್ರೆ ಇದು ಅಮಲಾಕೋಟೆ, ಅಮಲಾಕೋಟೆಲಿ ಏನೇ ನಡಿಬೇಕು ಅಂದ್ರೂ ಅದು ಅವಳ ಸಮ್ಮತಿಯಿಂದಾನೇ ನಡಿಬೇಕು. ಅದಕ್ಕೆ ನೀನು ಪೆಟ್ಟು ಕೊಟ್ರೆ ನನಗೆ ಬೇಜಾರಾಗೋದಿಲ್ವಾ ಹೇಳು, ಅದಕ್ಕೋಸ್ಕರ ಕೋಪ ಬಂತು. ಆದ್ರೆ ಇವಾಗ ನೀನು ಏನು ಮಾಡ್ತಿದ್ಯೋ ಖಂಡಿತ ನೀನು ಏನು ದಾರಿಲಿ ಹೋಗ್ತಿದ್ಯೋ ಅದು ಸರಿಯಾಗೇ ಇದೆ. ಆರಾಧನನ ತುಂಬಾ ಚೆನ್ನಾಗಿ ಆಟ ಆಡಿಸ್ತಿದ್ಯಾ ಅಂದಾಗ ಆಟ ಆಡಿಸ್ತೇ ಇರ್ತೀನ, ನನ್ಗೆ ಎಷ್ಟೆಲ್ಲ ಇನ್ಸಲ್ಟ್ ಮಾಡಿದಾಳೆ, ಅದಕ್ಕೆ ಬಡ್ಡಿ ಸಮೇತ ಕೊಟ್ಟೆ ಕೊಡ್ತೀನಿ ಅಂತ ರೇಷ್ಮಾ ಹೇಳ್ತಿದ್ದಾಳೆ. ಜೊತೆಗೆ ಖಂಡಿತ ಒಳ್ಳೆ ದಾರಿಲೇ ಹೋಗ್ತಾ ಇದೆಯಾ, ಸರಿಯಾದ ದಾರಿಲೇ ಹೋಗ್ತಾ ಇದೆಯಾ ನೀನು ಅಂದಾಗ, ಹಾಗಿದ್ರೆ ನಿಮ್ಗೆ ನನ್ನ ಮೇಲಿರೋ ಕೋಪ ಇಲ್ವಾ, ನಿನ್ನೆ ತಾನೇ ನನ್ನ ಮೇಲೆ ಸಿಡಿದ್ ಬಿದ್ದಿದ್ರಿ, ಕೋಪ ಮಾಡ್ಕೊಂಡಿದ್ರಿ ಅಂದಾಗ, ಹೌದು ನಿನ್ನೆ ನೀನು ಆ ರೀತಿ ನಡ್ಕೊಂಡಿದ್ರಿಂದ ನನಗೆ ಕೋಪ ಬಂದಿತ್ತು, ಆದರೆ ಇವಾಗ ನನ್ಗೆ ಅರ್ಥ ಆಗಿದೆ, ನಿನ್ನಿಂದ ನನಗೆ ಇನ್ನೂ ಕೂಡ ಪ್ರಾಬ್ಲಮ್ ಇಲ್ಲ, ನೀನು ನನಗೆ ಥ್ರೆಟ್ ಅಲ್ಲ ಅಂತ. ಅದಕ್ಕೋಸ್ಕರನೇ ನಾನು ನಿನಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀನು ಯಾವ ದಾರಿಲಿ ಹೋಗ್ತಿದ್ಯೋ ಅದೇ ದಾರಿಲಿ ಹೋಗು. ಆರಾಧನಾ ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿರಬಾರ್ದು, ಅವಳು ಈ ಮನೇಲಿ ಉಳ್ಕೋಬಾರ್ದು, ಅವಳು ದೂರ ಆಗಬೇಕು, ಈ ಮನೆಯಿಂದ ಹೋಗಬೇಕು ಅಂತಿದ್ರೆ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನೋಡ್ತಾ ಇರಿ. ಇಷ್ಟು ದಿನ ನನ್ಗೆ ಯಾರ ಸಪೋರ್ಟು ಇರಲಿಲ್ಲ, ಈಗ ನಿಮ್ಮ ಸಪೋರ್ಟ್ ನನಗೀಗ ಸಿಕ್ಕಿದೆ. ಅಮಲಾಕ, ನೀವು ನಂಗೆ ಸಪೋರ್ಟ್ ಮಾಡಿದ್ಮೇಲೆ ನನಗೆ ಬಲ ಬಂದಾಗಿದೆ. ಖಂಡಿತ ಇನ್ನು ಮುಂದೆ ಆರಾಧನಾ ಹೇಗೆಲ್ಲ ಆಟ ಆಡಿಸ್ತೀನಿ ನೋಡ್ತಾ ಇರಿ ಅಂತ ಇಲ್ಲಿ ರೇಷ್ಮಾ ಹೇಳ್ತಿದ್ದಾಳೆ. ಫೈನಲಿ ಮೂವರು ಅಂದರೆ ಗಣಪತಿ ಅಂಕಲ್ ಹಾಗೆ ಅಮಲ ಮತ್ತು ರೇಷ್ಮಾ ಮೂವರು ಸೇರಿಕೊಂಡು ಆರಾಧನಾಗೆ ಕೆಡ್ಡ ತೋಡೋಕೆ ಮುಂದಾಗ್ತಿದ್ದಾರೆ. ಆದ್ರೆ ಈ ಕಡೆ ರೇವತಿಯವರು ತನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಿದ್ರೆ ಮಹೇಶ್ ಅವ್ರು ಬಂದಿದ್ದೆ, ಏನ್ ನಿನ್ನೆ ನಿನ್ನ ಮಗಳ ಜೊತೆ ಮಾತನಾಡಿದ್ಯಾ ಅಂದಾಗ ಇಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ಯಾಕೆ ನೀನು ಮಾತನಾಡಿದ್ ಕೇಳಿದ್ನಲ್ಲ ಅಂದಾಗ ಹೌದು ಮಾತಾಡ್ದೆ ಅಂತ ಹೇಳ್ತಿದ್ದಾರೆ. ಏನು ಹೇಳಿದ್ಲು ನಿನ್ನ ಮಗಳು, ಹೇಗಿದ್ದಾಳಂತೆ, ಏನಾಯ್ತಂತೆ ಅಂದಾಗ ನನ್ನ ಮಗಳು ಆರಾಮಾಗೇ ಇದ್ದಾಳೆ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ವಂತೆ ಅಂದಾಗ ಏನೂ ಪ್ರಾಬ್ಲಮ್ ಇಲ್ವಾ, ಅಲ್ಲಿ ಗಂಡ ಪ್ರೀತಿ ಮಾಡಿದ ಹುಡುಗಿ ಮನೆಗೆ ಬಂದಿದ್ದಾಳೆ, ಅವಳು ಸವತಿ ಮನೆಗೆ ಬಂದಿದ್ರು ಅವಳು ಆರಾಮಾಗಿದ್ದಾಳ, ಯಾವ ಮೂಲೆಯಲ್ಲಿ ತೊರ್ಕೊಂಡಿದ್ದಾಳೋ ಏನು, ಅವಳಿಗೆ ಅಲ್ಲಿ ಬೆಲೆ ಇಲ್ಲ, ಯಾರು ಕೊಡ್ತಾರೆ ಅವಳಿಗೆ ಬೆಲೆನ ಅಂತ ಹೇಳ್ತಿದ್ದಾರೆ. ಏನು ಅವಳು ನೆಮ್ಮದಿಯಾಗಿರೋಕೆ ಬಿಡಲ್ವಾ, ನನ್ನ ಮಗಳು ಹೇಗೋ ಅಲ್ಲಿ ಆರಾಮಾಗಿದ್ದಾಳೆ ಬಿಟ್ಬಿಡಿ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಅಪ್ಪನಾಗಿ ಅವಳನ್ನ ಮನೆ ಕರೆದೆ, ತವರ ಮನೆ ಉಳಿಸ್ಕೊಂಡಿಲ್ಲ, ಆದರೂ ಕೂಡ ಈಗ ಬಂದರೂ ಕೂಡ ನಾನು ಅವಳನ್ನ ಸೇರಿಸ್ಕೋತೀನಿ, ಅಲ್ಲಿ ಯಾಕೆ ಇರಬೇಕು ಅವಳು, ಈ ಮನೆಗೆ ಬರಲಿ ಅಂತ ಹೇಳ್ತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳು ಈ ಮನೆಗೆ ಬರುವುದಕ್ಕೆ ನಾನು ಬಿಡುವುದಿಲ್ಲ. ಯಾಕೆ ಯಾಕೆ ಬರಬೇಕು ಅವಳು ಈ ಮನೆಗೆ, ಯಾಕೆ ಮೊದ್ಲಿಂದಾನು ಇಲ್ಲಿ ಅನುಭವಿಸಿದ್ ಸಾಕಾಗಿಲ್ಲ ಅಂತ ಈಗಲೂ ಕೂಡ ಇಲ್ಲಿ ಬಂದು ನಿಮಗೆ ದುಡ್ಕೊಂಡು ಅನುಭವಿಸ್ಬೇಕಾ ಅಂತ ಹೇಳ್ತಿದ್ರೆ ಹೌದಲ್ವಾ, ನನಗಿದು ತಲೆಗೆ ಹೋಗಿರ್ಲಿಲ್ಲ, ಇನ್ನೇ ಹೇಳಿದ್ಯಾ ಅಲ್ವಾ, ಖಂಡಿತ ಅವಳು ಹೇಗೆ ಮನೆಗೆ ಬರಲ್ಲ ನಾನು ನೋಡ್ತೀನಿ, ಖಂಡಿತ ಅವಳು ಈ ಮನೆಗೆ ಬಂದೇ ಬರ್ತಾಳೆ, ಆ ದಿನ ಕೂಡ ಬಂದೇ ಬರುತ್ತೆ ಅಂತ ಮಹೇಶ್ ಅವ್ರು ಹೇಳ್ತಾರೆ. ತದನಂತರ ಆ ಕಡೆ ಸುಶಾಂತ ಆರಾಧನಾನ ಮಾತಾಡಿಸ್ಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ರೇಷ್ಮಾ ಆ ನಂದನ್ ಮುಖಾಂತರ ಯಾವುದೋ ಒಂದು ಫ್ರೇಮನ್ನು ತರಿಸಿದಾಳೆ. ಯಾಕೆ ಈ ಫ್ರೇಮ್ ತರಿಸ್ದೆ ಏನು ಅಂತಿದ್ದಾಗ, ಯಾಕೆ ಅಂದ್ರೆ ಅದರಲ್ಲಿರೋ ಫೋಟೋನ ನಾನು ನೋಡ್ತಾ ಇರಬೇಕು, ಅದಕ್ಕೋಸ್ಕರ ಅಲ್ಲಿ ಹಾಕು, ಎಲ್ರಿಗೂ ಕಾಣೋ ಹಾಗೆ ಎಲ್ಲ ರೀತಿ ಸೆಟ್ ಆಗಿದೆ ಅಲ್ವಾ, ಬೇಕಾಗಿರೋ ಎಲ್ಲ ವಸ್ತು ಇದೆ ಅಲ್ವಾ, ಅಲ್ಲಿ ಗ್ರಿಲ್ ಮಾಡು ಅಂತ ಹೇಳ್ತಿದ್ರೆ ತುಂಬ ಚೆನ್ನಾಗಿದೆ, ಸಖತ್ತಾಗೆ ಪ್ಲಾನ್ ಮಾಡ್ತಾ ಇದೀಯ ನೀನು, ವಾವ್ ಸೂಪರ್ ಪ್ಲಾನ್ ನಿಂದು, ಅಲ್ಲಿ ನೀನು ನೋಡಬೇಕು, ಎಲ್ರಿಗೂ ಕಾಣಬೇಕು, ಸೂಪರು ಸೂಪರು ಅಂತ ನಂದನ್ ಹೇಳ್ತಿದ್ರೆ ಇದನ್ನ ನೋಡಿದ್ದೆ ಅಮಲಾ ಮತ್ತೆ ಗಣಪತಿ ಅಂಕಲ್ ಕೂಡ ಸೂಪರ್ವಾಗೆ ಏನೋ ದೊಡ್ಡದಾಗೆ ಮಾಡೋಕೆ ಹೊರಟಿದ್ದಾಳೆ ಇವಳು ಅಂತ ಅಮ್ಮು ಅನ್ಕೋತಿದ್ದಾಳೆ. ತದನಂತರ ಈ ಕಡೆ ಸುಶಾಂತ್ ಆರಾಧನಾ ಬಳಿ ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತಿದ್ರೆ ಏನಿದೆ ಮಾತನಾಡೋಕೆ ಅಂದಾಗ, ದಯವಿಟ್ಟು ನನ್ನ ಮಾತನ್ನ ಕೇಳಿ. ಆಗ ನಾನು ನೆಲ ಒರ್ಸೋಕೆ ಹೋದಾಗ ಯಾಕೆ ಬೇಡ ಅಂತ ಹೇಳಿದ್ರಿ? ನಾನು ನಿಮ್ಮ ಗಂಡ, ನನ್ನಿಂದ ಅದನ್ನ ನಾನು ಮಾಡ್ಸೋಕ್ಕಾಗೋದಿಲ್ಲ ಅಂತ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ಆರಾಧನಾಗೆ ನನ್ನ ಹತ್ರ ಏನೂ ಇಲ್ಲ ಮಾತನಾಡೋಕೆ ಅಂತಿದ್ರೆ, ಇಲ್ಲ ನಾನು ದಯವಿಟ್ಟು ತಪ್ಪು ಮಾಡಿಲ್ಲ, ನನ್ನ ಮಾತನ್ನ ನಂಬಿ. ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ? ರೇಷ್ಮಾ ಹೇಳಿದ ಮಾತನ್ನ ಯಾಕೆ ನಂಬ್ತಾ ಇದ್ದೀರಾ? ಅವಳು ಯಾವುದೇ ರೀತಿ ಪ್ರೆಗ್ನೆನ್ಸಿಗೆ ನಾನು ಕಾರಣ ಅಲ್ಲ, ಸುಮ್ಮನೆ ವಿನಾಕಾರಣ ನೀವು ನನ್ನ ಮಾತನ್ನ ನಂಬದೆ ಅವಳ ಮಾತನ್ನ ನಂಬ್ಕೋತಾ ಇದ್ದೀರಾ. ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಯಾಕಂದರೆ ಯಾವತ್ತೂ ಕೂಡ ನೀವು ಮಾತ್ರ ನನ್ನವರು, ನಿಮಗೆ ಮಾತ್ರ ನಾನು, ನನಗೆ ಮಾತ್ರ ನೀವು. ಕೊನೆವರೆಗೂ ನಾನು ನಿಮ್ಮ ಜೊತೆನೇ ಇರಬೇಕು ಅಂತ ಅಂದ್ಕೊಂಡವನು. ನಿಜ ಹೇಳಬೇಕು ಅಂದರೆ ನನ್ನ ಅಪ್ಪ ನನ್ನ ಮನೆಯವರೇ ನನ್ನನ್ನು ನಂಬ್ತಾ ಇದ್ದಾಗ ನೀವು ನನ್ನನ್ನು ನಂಬಿದ್ದು, ಅಂಥದ್ರಲ್ಲಿ ಯಾಕೆ ಇವತ್ತು ನನ್ನನ್ನು ನಂಬ್ತಾ ಇಲ್ಲ ನೀವು? ನಿಮ್ಮ ಮನಸ್ಸಲ್ಲಿ ಇವಾಗಲೂ ಕೂಡ ನನ್ನ ಬಗ್ಗೆ ಎಂಥ ಪ್ರೀತಿ ಸ್ಥಾನ ಇದೆ ಅಂತ ನನಗೆ ಗೊತ್ತಿದೆ ಅಂತಿದ್ರೆ ನನಗೆ ನಿಮ್ಮ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ ಅಂತ ಆರಾಧನಾ ಹೇಳ್ತಿದ್ದಾಳೆ. ದಯವಿಟ್ಟು ಆರಾಧನಾ ಅವರೇ ನನ್ನ ಮಾತನ್ನ ಕೇಳಿ. ನಾನು ನಿಮ್ಮ ನನ್ನ ಮಾತನ್ನ ನೀವು ಕೇಳಬೇಕು ಅಂದರೆ, ನನ್ನ ನಂಬಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರೆ, ನಾನು ಏನು ಹೇಳಿದ್ರು ಮಾಡ್ತೀರಾ ಅಂತ ಆರಾಧನಾ ಕೇಳ್ತಿದ್ದಾಗೆ ಖಂಡಿತ ಮಾಡ್ತೀನಿ ಅಂತಿದ್ದಾಗೆ ಆ ಕಡೆಯಿಂದ ಗ್ರಿಲ್ ಸೌಂಡ್ ಕೇಳಿಸುತ್ತೆ. ಏನದು ಅಂತಿದ್ದಾಗೆ ಗೊತ್ತಿಲ್ಲ ಅಂತ ಸುಶಾಂತ್ ಕೂಡ ಹೇಳ್ತಾರೆ. ತಕ್ಷಣ ಹೋದ್ರೆ ಅಲ್ಲಿ ಗ್ರಿಲ್ ಮಾಡಿ ಫೋಟೋ ಫ್ರೇಮ್ನ ಹಾಕ್ಸ್ತಿದ್ದಾಳೆ ಈ ಕಡೆ ನಂದು ಕೈಲಿ ರೇಷ್ಮಾ, ಸುಶಾಂತು ಮತ್ತೆ ಅವಳದು. ಅಷ್ಟರಲ್ಲಿ ಸಾವಿತ್ರಿ ಅವರು, ಅಮ್ಮು, ಗಣಪತಿ ಅಂಕಲ್, ಆರಾಧನಾ, ಸುಶಾಂತ್ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಏನ್ ಮಾಡ್ತಿದ್ಯಾ ನೀನು, ಈ ಫೋಟೋ ಯಾಕೆ ಅಲ್ಲಿ ಹಾಕ್ತಿದ್ಯಾ ಅಂದಾಗ ನಂದು ನಿಂದು ಸುಶಾಂತ್ ಅಂತ ಹೇಳ್ತಿದ್ರೆ ನನಗೂ ಕೂಡ ಗೊತ್ತಿದೆ, ಇದನ್ನ ಯಾಕಿಲ್ಲ ಆಗ್ತಿದ್ಯಾ ಅಂತ ಹೇಳ್ತಿದ್ರೆ ನಮ್ಮ ಪಾಪು ನೋಡ್ಲಿ ಅಂತ ನೋಡ್ತಾ ಇದ್ರೆ ಇದೇ ರೀತಿ ನಿಂತನೇ ಮುದ್ದಾಗಿ ನಮ್ಮ ಮಗು ಕೂಡ ಬೆಳೆಯುತ್ತೆ, ಅದಕ್ಕೋಸ್ಕರನೇ ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ಇಷ್ಟು ಅಸಹ್ಯವಾಗಿ ಮಾತಾಡಕ್ ನಾಚಿಕೆ ಆಗಲ್ವಾ ನಿನ್ಗೆ, ಸುಮ್ಮನೆ ಬಿಟ್ಟು ಬಿಡು ಅಂತ ಹೇಳ್ತಿದ್ದಾನೆ ಸುಶಾಂತ್. ಆದ್ರೆ ಇಲ್ಲಿ ರೇಷ್ಮಾ ಮಾತ್ರ ಯಾಕೆ ಸುಶಾಂತ್ ಈ ರೀತಿ ರೇಗ್ತಾ ಇದೆಯಾ? ನಿಜವಾಗ್ಲೂ ಹೇಳಬೇಕು ಅಂದ್ರೆ ಪ್ರೆಗ್ನೆನ್ಸಿ ಲೇಡೀಸ್ಗೆ ಅವ್ರ ಗಂಡ ಅವರನ್ನ ಪ್ಯಾಂಪನ್ ಮಾಡಬೇಕು ಅಂತ ಎಲ್ಲ ಆಸೆ ಇರುತ್ತೆ. ಆದರೆ ಅಂಥ ಅದೃಷ್ಟನಾದರೂ ನಾನು ತಂದಿಲ್ಲ. ಅಟ್ಲೀಸ್ಟು ನನ್ನ ಮಗುಗೋಸ್ಕರನಾದರೂ ಈ ಫೋಟೋ ಹಾಕೋಗ್ಬಿಡು, ಇದನ್ನಾದ್ರೂ ನೋಡಿಕೊಂಡು ನಾನು ಕಾಲ ಕಳೀತೀನಿ, ಅಪ್ಪ ಅಮ್ಮನ ಫೋಟೋನಾದರೂ ಆ ಮಗು ನೋಡಲಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅಮ್ಮುಗೆ ಅವಳು ಮಾತಾಡ್ತಿರೋದು, ಆರಾಧನಾನ ಉರ್ಸೋಕೆ ಮಾಡ್ತಿರೋದು ಎಲ್ಲ ಕೂಡ ಖುಷಿ ಕೊಡ್ತಾ ಇದ್ರೆ, ಈ ಕಡೆ ಆರಾಧನಾ ಅಂತೂ ಕೆಂಡಾಮಂಡಲ ಆಗಿ ಆಗ್ಬಿಡ್ತಾಳೆ. ತಕ್ಷಣ ಈ ಕಡೆ ಫೋಟೋನ ಹೋಗಿದ್ದೆ ಎತ್ಕೊಂಡು ಟಪಾರ್ ಅಂತ ಕೆಳಗಡೆ ಹೊಡೆದಾಗ್ಬಿಡ್ತಾಳೆ. ಆರಾಧನಾ ಮಾಡ್ತಿರೋದಕ್ಕೆ ಇಲ್ಲಿ ಅಮ್ಮು, ರೇಷ್ಮಾ ಎಲ್ಲ ಕೂಡ ಶಾಕ್ ಆಗ್ತಿದ್ರೆ, ಇಲ್ಲಿ ಅತ್ತೆಗಂತೂ ಫುಲ್ ಖುಷಿ ಆಗ್ತದೆ. ಫೈನಲಿ ನನ್ನ ಸೊಸೆ ನನ್ನ ಮಗನ ನಂಬಿದ್ಲು, ಫೈನಲಿ ಉಳಿಸ್ಕೊಡೋ ಕಡೆ ಮುಂದೋದ್ಲು, ರೇಷ್ಮಾ ವಿರುದ್ಧ ತಿರುಗ್ಬಿದ್ಲು ಅಂತ. ಫೈನಲಿ ರೇಷ್ಮಾ ವಿರುದ್ಧ ಮಾತ್ರ ಅಲ್ಲ ಆರಾಧನಾ ತಿರುಗ್ಬಿದ್ದಿರೋದು, ಅವರ ಮಗಳು ಅಮ್ಮು ವಿರುದ್ಧ ಅಂತಾನೂ ಹೇಳ್ಬಹುದು. ಈ ಕಡೆ ಗ್ಲಾಸ್ ಫೋಟೋನ ಹೊಡ್ದ, ಫೋಟೋ ಗ್ಲಾಸ್ನ ಹೊಡ್ದಾಕ್ತಿದ್ದಾಗೆ ಆರಾಧನಾ, ಈ ಕಡೆ ಅಮ್ಮು ಏನಪ್ಪಾ ಇದು, ಏನಾಗ್ತಿದೆ, ಈ ಆರಾಧನಾ ಏನಾಯ್ತು, ಹಾಗಿದ್ರೆ ಇಲ್ಲಿ ರೇಷ್ಮಾ ಪ್ಲಾನ್ ಉಲ್ಟಾ ಹೊಡಿತಿದ್ಯಾ, ರೇಷ್ಮಾಗೆ ತಿರುಗಿ ಬೀಳ್ತಿದ್ದಾಳಲ್ಲ, ಏನ್ ಮಾಡುದು ಅಂತ ಶಾಕ್ ಆಗಿ ಯೋಚನೆ ಮಾಡ್ತಾ ಇದ್ರೆ, ಈ ಕಡೆ ರೇಷ್ಮಾ ಕೂಡ ಒಂದು ಕ್ಷಣ ಹಾಗೆ ಬರಗಾಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.